ಧರ್ಮಸ್ಥಳ ಪುಣ್ಯಕ್ಷೇತ್ರಕ್ಕೆ ಅಂಟಿರುವ ಕಳಂಕವನ್ನು ನಿವಾರಿಸುವ ನಿಟ್ಟಿನಲ್ಲಿ ಸೋಮವಾರಪೇಟೆ ತಾಲೂಕಿನ ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ವತಿಯಿಂದ ಸೋಮವಾರಪೇಟೆಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದವರೆಗೆ ಬೃಹತ್ ವಾಹನ ಜಾಥಾ ನಡೆಯಿತು. ಪಟ್ಟಣದ ಶ್ರೀ ಮುತ್ತಪ್ಪ ಸ್ವಾಮಿ ದೇವಾಲಯದಲ್ಲಿ ಜಾಥಾಗೆ ಚಾಲನೆ ನೀಡಲಾಯಿತು. ಶನಿವಾರ ಸಂತೆ, ಕೊಡ್ಲಿಪೇಟೆ, ಶುಕ್ರವಾರ ಸಂತೆ, ದೋಣಿಗಲ್ಲು, ಗುಂಡ್ಯ ರಾಷ್ಟ್ರೀಯ ಹೆದ್ದಾರಿ ಮಾರ್ಗವಾಗಿ ಧರ್ಮಸ್ಥಳ ತಲುಪಿತು. ಸುಮಾರು ನೂರೈವತ್ತು ವಾಹನಗಳಲ್ಲಿ ಐನೂರಕ್ಕೂ ಹೆಚ್ಚು ಭಕ್ತರು ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಬಳಿಕ ಧರ್ಮಸ್ಥಳ ದೇವಾಲಯ ಆವರಣಕ್ಕೆ ಮೆರವಣಿಗೆ ಮೂಲಕ ಪ್ರವೇಶಿಸಿ ದೇವರ ದರ್ಶನ ಪಡೆದರು. ನಂತರ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರನ್ನು ಭೇಟಿಯಾಗಿ ಆಶೀರ್ವಾದ ಪಡೆದರು. ಬಳಿಕ ಮಾತನಾಡಿದ ಸಮಿತಿಯ ಸೋಮವಾರಪೇಟೆ ತಾಲೂಕು ಸಂಚಾಲಕ ಸುಭಾಷ್, ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಅನ್ಯಾಯವನ್ನು ಖಂಡಿಸಿ ಜಾಗೃತಿ ಜಾಥಾ ಹಮ್ಮಿಕೊಂಡಿದ್ದು, ಎಸ್ಐಟಿ ತನಿಖೆಯು ಪ್ರಾಮಾಣಿಕವಾಗಿ ನಡೆಯಬೇಕೆಂದು ಆಗ್ರಹಿಸಿದರು.
ನಾವಿವತ್ತು ಧರ್ಮಸ್ಥಳಕ್ಕೆ ಧರ್ಮಸ್ಥಳದಲ್ಲಿ ಆಗ್ತಾರಂಥ ಅನ್ಯಾಯವನ್ನು ಖಂಡಿಸಿ ನಾವೊಂದು ವಾಹನ ಜಾಥಾವನ್ನು ಹಮ್ಮಿಕೊಂಡಿದ್ವಿ. ಆ ವಾಹನ ಜಾಥಾಕ್ಕೆ ಒಂದು ನೂರ ಐವತ್ತಕ್ಕಿಂತ ಜಾಸ್ತಿ ಸಂಖ್ಯೆಯ ವಾಹನಗಳು ಹಾಗೂ ಧರ್ಮಸ್ಥಳದ ಭಕ್ತಾದಿಗಳು ಒಳ್ಳೆ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಇದೇ ರೀತಿ ಮುಂದಿನ ಸಹಕಾರವನ್ನು ನಾವು ಅವರ ಹತ್ರ ಕೋರ್ತಾ ಇದ್ದೀವಿ. ಹಾಗೆ ಈಗೇನು ಎಸ್ I T ತನಿಖೆ ನಡೀತಾ ಇದೆ, ಅದು ಪ್ರಾಮಾಣಿಕವಾಗಿ ನಡೀಲಿ ಮತ್ತು ಈ ಕ್ಷೇತ್ರಕ್ಕೆ ಏನು ಅಂಟಿರುವಂಥ ಕಳಂಕವನ್ನು ಪರಿಹರಿಸಲಿ ಅಂತಂದ್ಬಿಟ್ಟು ಆ ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ.
ಸಮಿತಿಯ ಹಿರಿಯ ಸದಸ್ಯ ಬಿಜೆ ದೀಪಕ್ ಮಾತನಾಡಿ, ಐತಿಹಾಸಿಕ ಹಿನ್ನೆಲೆಯುಳ್ಳ ಧರ್ಮಸ್ಥಳದ ಮೇಲಿನ ಅಪಪ್ರಚಾರ ಖಂಡನೀಯ. ಸನಾತನ ಸಂಪ್ರದಾಯವನ್ನು ಉಳಿಸಬೇಕೆಂಬ ಉದ್ದೇಶದಿಂದ ಜಾಥಾ ಹಮ್ಮಿಕೊಂಡಿದ್ದೇವೆ ಎಂದರು. ಪ್ರಕರಣವನ್ನು ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ಒಪ್ಪಿಸಿ ತನಿಖೆ ನಡೆಸಬೇಕು. ತಲೆಬುರುಡೆ ಕೇಸ್ನಲ್ಲಿ ಕಾಣದ ಕೈಗಳ ಕೈವಾಡವನ್ನು ಬಹಿರಂಗಪಡಿಸಬೇಕು. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವಾಗಬೇಕೆಂದು ಒತ್ತಾಯಿಸಿದರು.
ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ವತಿಯಿಂದ ಈ ದಿನ ಕೊಡಗು ಜಿಲ್ಲೆಯಿಂದ ಒಟ್ಟು ನೂರ ಅರವತ್ತೆಂಟು ವಾಹನಗಳಲ್ಲಿ ಇವತ್ತು ಸೋಮವಾರಪೇಟೆಯಿಂದ ಇಲ್ಲಿಗೆ ತಲುಪಿದ್ದೀವಿ. ತಲುಪಿ ಅಂದಾಜು ಐನೂರ ಎಂಬತ್ತು ಜನ ಬಂದಿದ್ವಿ. ಉದ್ದೇಶ ಅಷ್ಟೇ, ಈಗ ಇಲ್ಲಿವರೆಗೆ ನಡೀತಿರೋಂಥದ್ದು ಏನು ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪನಂಬಿಕೆ ಇವೆಲ್ಲ ಏನಿದೆ ಅದನ್ನು ಒಂದು ಹೋಗಲಾಡಿಸ್ಬೇಕು. ಇದನ್ನು ಒಂದು ಎನ್ ಐ ತನಿಖೆ ಆಗಬೇಕು. ಯಾಕೆಂದರೆ ಈಗ ಬುರುಡೆ ಇರೋಂಥದ್ದು ಬರೀ ಮೂರು ಜನ ಅವ್ರು ಮಾತ್ರ ಅಲ್ಲ, ಅದ್ರ ಹಿಂದೆ ಭಾಳಷ್ಟು ಕೈಗಳಿದ್ದಾವೆ. ಸೊ ಅದನ್ನೆಲ್ಲ ಒಂದು ಯಾರು ಅಂತ ಗುರುತು ಮಾಡಿ ಅವ್ರ ಮೇಲೆ ಕ್ರಮ ಆಗಬೇಕು. ಅದನ್ನು ಎನ್ ಐ ತನಿಖೆ ಆಗಬೇಕು ಅಂತ ಉದ್ದೇಶದಿಂದ ಹಾಗೂ ಧರ್ಮಸ್ಥಳ ಕ್ಷೇತ್ರಕ್ಕೆ ಇಲ್ಲಿಂದ ಎಂಟುನೂರು ವರ್ಷ ಇತಿಹಾಸ ಇದ್ದು, ಹಾಗೆ ಎಲ್ಲ ಕ್ಷೇತ್ರದಲ್ಲೂ ಈ ಧರ್ಮಸ್ಥಳ ಅಂತಂದ್ರೇ ಒಂದು ಸರ್ಕಾರ ಇದ್ದಾಗೆ. ಯಾಕೆಂದರೆ ಎಲ್ಲ ಕ್ಷೇತ್ರದಲ್ಲೂ ಯಾವುದೇ ಸರ್ಕಾರದಿಂದ ಅಪೇಕ್ಷೆ ಪಡದೆ ಎಲ್ಲ ಕ್ಷೇತ್ರದಲ್ಲೂ ಕೆರೆ ತೋಡ್ಸೋದಿರ್ಬೋದು, ಅಥವಾ ಎಲ್ಲ ಸಾರ್ವಜನಿಕರಿಗೆ ಅಥವಾ ಮನೆಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಭಾಳ ಅನುಕೂಲ ಮಾಡಿಕೊಡ್ತಾ ಇದೆ. ಆದ್ದರಿಂದ ಆ ಕ್ಷೇತ್ರದ ನಂಬಿಕೆ ಏನಿದೆ, ಆ ನಂಬಿಕೆಯನ್ನು ಉಳಿಸ್ಬೇಕು.
ಈ ಸಂದರ್ಭ ತಾಲೂಕು ಸಹ ಸಂಚಾಲಕ ಶಶಿಕಾಂತ್ ಬಜೆಗುಂಡಿ, ಸಮಿತಿ ಸದಸ್ಯರಾದ ಸುನಿಲ್ ಮಾದಾಪುರ, ಭೋಜೇಗೌಡ, ಎಂಬಿ ಉಮೇಶ್ ಇದ್ದರು.